ಮಾಗಡಿ ತಾಲೂಕಿನ ತಿಮ್ಮಸಂದ್ರ ಗ್ರಾಮದಲ್ಲಿ ಜರುಗಿದ ಶ್ರೀ ಬಸವೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ.
ಓಂ ಅಷ್ಟಮೂರ್ತಯೇ ನಮಃ. ಓಂ ಅನೇಕಾತ್ಮನೇ ನಮಃ. ಓಂ ಸಾತ್ವಿಕಾಯ ನಮಃ. ಓಂ ಕಾಮಾರಯೇ ನಮಃ. ಓಂ ಅಂಧಕಾಸುರಸೂದನಾಯ ನಮಃ. ಓಂ ಗಂಗಾಧರಾಯ ನಮಃ. ಓಂ ಲಲಾಟಾಕ್ಷಕಾಯ ನಮಃ. ಓಂ ಕಾಲಕಾಲಾಯ ನಮಃ. ಓಂ ಕೃಪಾನಿಧಯೇ ನಮಃ. ಓಂ ಪರಶುಹಸ್ತಾಯ ನಮಃ. ಓಂ ಶಿವಪ್ರಿಯಾಯ ನಮಃ. ಓಂ ಉಗ್ರಾಯ ನಮಃ. ಓಂ ಭೀಮಾಯ ನಮಃ. ಓಂ ಕಪಾಲಿನೇ ನಮಃ. ಓಂ ಕಾಮಾರಯೇ ನಮಃ. ಓಂ ಅಂಧಕಾಸುರಸೂದನಾಯ ನಮಃ. ಓಂ ಗಂಗಾಧರಾಯ ನಮಃ. ಓಂ ಲಲಾಟಾಕ್ಷಕಾಯ ನಮಃ. ಓಂ ಕೃಪಾನಿಧಯೇ ನಮಃ. ಓಂ ಭೀಮಾಯ ನಮಃ. ಓಂ ಪರಶುಹಸ್ತಾಯ ನಮಃ. ಓಂ ಶೂಲಪಾಣಯ. ಐಶ್ವರ್ಯ ಅನುಗ್ರಹ ಸಿದ್ಧಿರಸ್ತು. ಬಸವೇಶ್ವರ ಸ್ವಾಮಿ ದೇವರ ಸಂಪೂರ್ಣ ಆಶೀರ್ವಾದ ಸಿದ್ಧಿರಸ್ತು.
ಕಸ್ಬಾ ಹೋಬಳಿ ತಿಮ್ಮಸಂದ್ರ ಗ್ರಾಮದ ಇತಿಹಾಸ ಪ್ರಸಿದ್ಧ ಈ ಊರಿನ ದೇವತೆಗಳಾದಂತಹ ಶ್ರೀ ಬಸವೇಶ್ವರ ಮತ್ತು ಆಂಜನೇಯ ಸ್ವಾಮಿ ಎರಡು ದೇವಾಲಯಗಳು ನಮ್ಮ ಪುರಾತನ ಕಾಲದಿಂದ ನಮ್ಮ ಊರಿನ ಎರಡು ಅಧಿದೇವತೆಗಳು. ಅದರಂತೆ ಪ್ರತಿ ವರ್ಷವೂ ನಾವು ಶ್ರೀ ಬಸವೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ, ಕುಂಡ, ಹಾಗೆ ಮಸ್ ಮಹಾ ಮಸ್ತಾಭಿಷೇಕ, ಇನ್ನೂ ಅನೇಕ ಅನೇಕ ಕಾರ್ಯಕ್ರಮ. ದೇವರನ್ನು ಬೆಳ್ಳಿ ರಥದ ಮೂಲಕ ನಮ್ಮ ಊರು, ನಮ್ಮ ಗ್ರಾಮ, ಅಕ್ಕಪಕ್ಕದ ಊರಿನವರು, ಕಲ್ಲಂಟೆಪಳ್ಳ ಹಾಗೂ ಆ ಪಕ್ಕದ ಊರುಗಳು ಎಲ್ಲ ಗ್ರಾಮಗಳು ಕಲಾ ತಂಡಗಳೊಡನೆ ಪೂಜಾ ಕುಣಿತ ಇರ್ಬೋದು, ಡೊಳ್ಳು, ಡೋಳು, ನಗಾರಿ, ಈ ಥರ ಎಲ್ಲ ಕಲಾ ಮೇಳಗಳೊಡನೆ ನಾವು ರಾತ್ರಿ ಎಲ್ಲ ಮೆರವಣಿಗೆಯನ್ನು ಮಾಡಿ ಎಲ್ಲರ ಮನೆಗಳ ಹತ್ರ ದೇವರು ಹೋಗಿ ಈ ಬೆಳಗ್ಗೆ ರಾತ್ರಿ ನಾವು ಬೆಂಕಿಯನ್ನು ಅಗ್ನಿಕೊಂಡಕ್ಕೆ ಬೆಂಕಿಯನ್ನಿಟ್ಟು ಬೆಳಗಿನ ಜಾವ ನಾವು ಆರು ಗಂಟೆಗೆ ಈ ಬಸವೇಶ್ವರ ಸ್ವಾಮಿಯ ಕುಂಡ ಕೊಂಡವನ್ನು ಮಾಡ್ತೀವಿ, ಆಚರಿಸ್ತೀವಿ. ಆ ಮೂರು ದಿನಗಳು ನಮ್ಮ ಊರಿನಲ್ಲಿ ಒಂದು ಅದ್ಧೂರಿ ಕಾರ್ಯಕ್ರಮ. ಇದು ಭಾನುವಾರ ನಿನ್ನೆಯಿಂದ ಪ್ರಾರಂಭವಾಗಿದೆ. ಊರಿನವ್ರಿಗೆ ಒಂದು ಒಳ್ಳೆಯ ಹಬ್ಬದ ವಾತಾವರಣ, ಒಳ್ಳೆಯ ಖುಷಿಯನ್ನು ತರುವಂಥ ವಾತಾವರಣ. ಊರಿನ ಎಲ್ಲ ಗ್ರಾಮಸ್ಥರು, ನೆಂಟರಿಷ್ಟರು, ಎಲ್ಲ ಸಂಬಂಧಿಕರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಹಾಗೆ ಅಕ್ಕಪಕ್ಕದವರು ಎಲ್ಲ ಸಹಕಾರವನ್ನು ನೀಡಿ ಭಾಳ ವಿಜೃಂಭಣೆಯಿಂದ ಮೂರು ದಿನ ಇಲ್ಲೇ ಪ್ರಸಾದ ಇರ್ಬೋದು, ಊಟದ ವ್ಯವಸ್ಥೆ, ತಿಂಡಿ ಎಲ್ಲ ನಮ್ಮೂರಿನ ಎಲ್ಲರೂ ಹಿರೀಕರು, ಇರ್ಬೋದು, ಭಟ್ರುಗಳಿರ್ಬೋದು, ಈ ಕೊಂಡಕ್ಕೆ ಸೌದೆ ಕಟ್ ಮಾಡೋದಿರ್ಬೋದು, ಎಲ್ಲ ರೀತಿಯ ಸಹಕಾರವನ್ನು ಈ ಊರಿನ ಗ್ರಾಮಸ್ಥರು, ಅದೇ ರೀತಿ ಈ ಊರಿನ ಅಕ್ಕಪಕ್ಕದವರು, ನೆಂಟರುಗಳು ಎಲ್ಲ ಭಾಗವಹಿಸ್ತಾರೆ. ಎಲ್ಲರೂ ಈ ಪ್ರತಿ ವರ್ಷ ಈ ನಡೆಯುವ ಈ ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬಂದು ಕಾರ್ಯಕ್ರಮ ಇನ್ನಷ್ಟು ಯಶಸ್ವಿ ಆಗಬೇಕು ಅಂತ ನಾನು ಸದ್ಭಕ್ತರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತೇನೆ.
ಸರ್, ಈ ದೇವಾಲಯದ ವಿಶೇಷತೆ ಏನು ಸರ್?
ಇದು ಬಸವೇಶ್ವರ, ಬಸವಣ್ಣ ಅನ್ನೋದು ನಿಮಗೆ ಗೊತ್ತಿರೋದು. ಬಸವಣ್ಣನ ಒಂದು ಅದರ ಮಹಿಮೆ ಅಥವಾ ಶಕ್ತಿ ನಮ್ಮೆಲ್ಲರಿಗೂ. ಬೆಳಗ್ಗೆ ಎದ್ದು ನಾವು ಹಸು, ಬಸವಣ್ಣ ಅಂದರೆ ಆ ರೈತನಿಗೆ ಪ್ರಮುಖವಾಗಿ ಬೇಕಾದನು ಹಸು. ಹಸುವನ್ನು ನಮ್ಮ ಆದಿಮಾನವರು ಫಸ್ಟು ಒಂದು ನಾಯಿ ಮತ್ತು ಹಸುವನ್ನು ಪಳಗಿಸ್ಕೊಂಡು ಅಂದಿನ ಕಾಲದಿಂದ ಬಸವಣ್ಣನಿಂದ ನಾಗರಿಕತೆ ಬೆಳೀತು. ರೈತರು ತಮ್ಮ ಜಮೀನುಗಳನ್ನು ಹಸನ ಮಾಡಿ, ಹೊಲ ತೋಟಗಳನ್ನೆಲ್ಲ ಮಾಡಿ, ಉಳುಮೆ ಮಾಡಿ, ಅದರ ಫಲವನ್ನು ನಾವು ಅನುಭವಿಸಿ ಅದರಿಂದ ಜೀವನ ಸಾಗಿಸ್ತಾ ಇದ್ದೀವಿ. ಇವತ್ತು ಸಹ ಆ ಬಸವಣ್ಣ ಇಲ್ಲ ಅಂದರೆ ಏನು ನಡೆಯಲ್ಲ. ಆ ಒಂದು ರೂಪದಲ್ಲಿ ಬಸವಣ್ಣನ ನಾವು ಪ್ರತಿ ವರ್ಷ ಅದರ ದ್ಯೋತಕವಾಗಿ ಬಸವಣ್ಣನ ಪೂಜಿಸಿದ್ರೆ ನಮಗೆಲ್ಲ ಸಕಲ ಐಶ್ವರ್ಯ ಸಿಗ್ತದೆ ಅಂತ. ಅದೇ ರೀತಿ ಇನ್ನೊಂದು ಅದಕ್ಕಿಂತ ಪುರಾತನವಾದ ಆಂಜನೇಯ. ಆ ಆಂಜನೇಯನ ತಿಮ್ಮ, ತಿಮ್ಮ ಅಂದರೆ ಕೋತಿ, ಕೋತಿ ಅಂದರೆ ಆಂಜನೇಯ, ಆಂಜನೇಯ ಅಂದರೆ ನಮ್ಮೂರಿಗೆ ತಿಮ್ಮಸಂದ್ರ ಅಂತ ಹೆಸರು ಬರ್ಬೇಕಾದ್ರೆ ಬಸವಣ್ಣನ ಇನ್ನೂ ಹಿಂದಿನ ಪುರಾತನವಾದ ದೇವಸ್ಥಾನ ಆಂಜನೇಯ ಸ್ವಾಮಿ. ಅದು ಸಹ ಆಂಜನೇಯ ದ್ವಾಪರದಲ್ಲಿ ಯಾವ ರೀತಿ ರಾವಣನ ಲಂಕೆಗೆ ಹೋಗಿ ಸೀತಾ ಇದು ರಾವಣನ ಸಂಹಾರ ಮಾಡಿ ಸೀತೆಯನ್ನು ರಕ್ಷಿಸಿ ಅಲ್ಲಿ ಯುದ್ಧ ಮಾಡಿ ಎಷ್ಟು ಶಕ್ತಿಯುತವಾದ ದೇವರು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿರುವಂಥದ್ದು. ಅದೇ ರೀತಿ ಅಂತಹ ದೇವರನ್ನು ಪಡೆದಿರುವಂಥ ನಮ್ಮೂರು ಸಹ ಭಾಳ ಪುಣ್ಯವಾದ ಊರು. ನಾವು ಆ ದೇವತೆಯ ಹೆಸರನ್ನೇ ತಿಮ್ಮಸಂದ್ರ ಅಂತ ಇಂದಿವರೆಗೂ ಇಟ್ಕೊಂಡಿದ್ದೀವಿ. ಮತ್ತು ಬಸವಣ್ಣನೂ ಸಹ ಇಟ್ಕೊಂಡಿದ್ದೀವಿ.
ತಮ್ಮ ಹೆಸರು ಸರ್?
ಗುಣಶೇಖರ್ ಅಂತ.
ಹಿಂದೆ ನಮ್ಮ ಹಿರಿಯವರು ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮವನ್ನು ನಾವೆಲ್ಲ ನಮ್ಮ ಊರಿನ ಜನಗಳು ಮತ್ತು ನಮ್ಮ ಊರಿನ ಎಲ್ಲ ಯುವಕರೆಲ್ಲ ಸೇರಿಕೊಂಡು ಪ್ರತಿ ವರ್ಷ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು, ಕೊಂಡ ಇದೆ ಮತ್ತು ಇನ್ನು ಶೈಕ್ಷಣಿಕ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ನಾವು ಬ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಆದ್ದರಿಂದ ಎಲ್ಲರೂ ಇದಕ್ಕೆ ಪ್ರೋತ್ಸಾಹ ಕೊಟ್ಟು, ಅಕ್ಕಪಕ್ಕ ಊರಿನವರು ಅಷ್ಟೇ, ಅವರು ಎಲ್ಲ ಬಂದು ಇದಕ್ಕೆ ಪ್ರೋತ್ಸಾಹ ಕೊಟ್ಕೊಂಡು ಹಿಂದಿನ ನಮ್ಮ ತಾತ ಮುತ್ತಾತನ ಕಾಲದಿಂದ ಕೂಡ ಇದು ನಡ್ಕೊಂಡು ಬರ್ತಾ ಇದೆ. ಪುರಾತನ ದೇವಸ್ಥಾನ ಇದು. ಅಂದರೆ ಅದನ್ನು ನಾವು ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ತಮ್ಮ ಹೆಸರು?
ತಮ್ಮ ಹೆಸರು ಸರ್? ನಿಮ್ಮ ಹೆಸರು?
ಮಹಾದೇವಯ್ಯ.
ದಿನ ನಮ್ಮ ಊರಿನ ಹಬ್ಬ, ಆದ್ದರಿಂದ ಎಲ್ಲ ವಿಶೇಷವಾಗಿ ಮಾಡ್ತಾ ಇದ್ದೀವಿ.
ನೀವು ಮಾತಾಡಿ.
ಊರವರೆಲ್ಲ ಸೇರಿಕೊಂಡು ವರ್ಷಕ್ಕೆ ಒಂದು ಸಾರಿ ಊರ ಹಬ್ಬ ಅಂತ ಮಾಡ್ತೀವಿ. ಬಸವೇಶ್ವರ ದೇವಸ್ಥಾನದ ದೇವಸ್ಥಾನ
ಜಾತ್ರೆ.
ಏನೆಲ್ಲ ವಿಶೇಷ ನಡೆಯುತ್ತೆ ಮೇಡಮ್ ಇಲ್ಲಿ?
ಜಾತ್ರೆ. ಇಲ್ಲಿ ಈ ದಿನ ಭಾನುವಾರ ಸಂಜೆಯಿಂದ ಸ್ಟಾರ್ಟ್ ಆಗುತ್ತೆ. ಆರತಿ ಮಾಡ್ತಾರೆ, ಕೊಂಡ ಮಾಡ್ತಾರೆ, ಆಮೇಲೆ ಅಭಿಷೇಕ ಮಾಡ್ತಾರೆ, ದಾಸೋಹ ಇದೆ.
ಅಭಿಷೇಕ, ದಾಸೋಹ ಇರುತ್ತೆ.
ಆಮೇಲೆ ಎಲ್ಲ ಅಕ್ಕಪಕ್ಕದ ಊರಿನವರು ಎಲ್ಲ ಬಂದು ಸೇರ್ತೀವಿ.
ಕೊಂಡೋತ್ಸವ ಕೊಂಡೋತ್ಸವ ಇದೆಯಾ? ಕೊಂಡೋತ್ಸವ.
ಮತ್ತು ಪಲ್ಲಕ್ಕಿ ಇದೆ, ವೀರಗಾಸೆಯವರು ಬರ್ತಾರೆ. ಎಲ್ಲ ಸಂಜೆ ಸಾಯಂಕಾಲ.
ತಮ್ಮ ಹೆಸರು ಮೇಡಮ್? ನಿಮ್ಮ ಹೆಸರು?
ಗಂಗಾಂಬಿಕಾ ಅಂತ.
Thank you.
ಮತವಿರೋಧಾಮೀತಿ ಏಕದಾ ಬ್ರಾಹ್ಮಣೋಪಹರತೆ ಏಕದೈವ ಯಜಮಾನಾಯುಸ್ತೇಜೋ ದದಾತಿ. ಬಸವೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಕರ್ಪೂರ ಮಂಗಳ ನೀರಾಜನಂ ದರ್ಶಯಾಮಿ. ನೀರಾಜನಾನಂತರೇ ಆಚಮನಿಂ ಸಮರ್ಪಯಾಮಿ. ಶಿರಸಾ ಸಹ ನಮಸ್ಕಾರಂ ಚ ಕರೋಮಿ. ಶ್ರೀ ಬಸವೇಶ್ವರ ಮಹಾದೇವತಾಭ್ಯೋ ನಮಃ. ಕರ್ಪೂರಾರ್ಚನಾನಂತರೇ ಆಚಮನಿಂ ಸಮರ್ಪಯಾಮಿ. ಹಿರಣ್ಯಪಾತ್ರಂ ಮಧೋಪೂರ್ಣಂ ದದಾತಿ ಮಧೋಯೋಧಾನಿ. ವೃಷಾಂಕಾಯ ನಮಃ. ಓಂ ವೃಷಭಾರೂಢಾಯ ನಮಃ. ಓಂ ಭಸ್ಮಧೂಳಿತ ವಿಗ್ರಹಾಯ ನಮಃ. ಓಂ ಸಾಮಪ್ರಿಯಾಯ ನಮಃ. ಓಂ ಸ್ವರಮಯಾಯ ನಮಃ. ಓಂ ತ್ರೈಮೂರ್ತಯೇ ನಮಃ. ಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಇತಿ ಇಷ್ಟದೇವತಾ ಕುಲದೇವತಾ ಮನದೇವತಾ ರಾಜ್ಯದೇವತಾಂ ಧ್ಯಾತ್ವಾ ಓಂ ಶಿವ ಶಿವ ಶಂಭೋರಾಗ್ನೇಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತಾವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೇ ಮೇರೋರ್ದಕ್ಷಿಣದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶೆ ಕರ್ನಾಟಕ ದೇಶೇ ವ್ಯಾವಹಾರಿಕೆ ಚಾಂದ್ರಮಾನೇನ ಶಾಲಿವಾಹನಶಕೆ ಪ್ರಭವಾದಿ ಷಷ್ಠಿ ಸಂವತ್ಸರಾಣ ಮಧ್ಯೆ. ಎಲ್ಲರೂ ಕೂಡ ಹೇಳ್ಕೊಟ್ಟಾಗ ಹೇಳಿ.
ಏ ಕಾಯ್ಬಿಡಲ್ಲಿ.
ಬಸವೇಶ್ವರ ಸ್ವಾಮಿ ದೇವತಾ ಆರೋಗ್ಯಂ ಪಾವನಂ ಜೀವಿತಂ ಶುಭಂ ಅಕಾಲ ಮೃತ್ಯುಹರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತಾನುವಿಘ್ನಕ್ಷಯನಂ ಶ್ರೀ ಬಸವೇಶ್ವರ ಸ್ವಾಮಿ ದೇವತಾ ಆರೋಗ್ಯಂ ಪಾವನಂ ಜೀವಿತಂ ಶುಭಂ ಅಕಾಲ ಮೃತ್ಯುಹರಣಂ ಶ್ರೀ ಸರ್ವವ್ಯಾಧಿ ನಿವಾರಣಂ ಸಮಸ್ತಾನುವಿಘ್ನಕ್ಷಯನಂ ಶ್ರೀ ಬಸವೇಶ್ವರ ಸ್ವಾಮಿ.
ಈ ಕಡೆ ನೋಡಿ, ಈ ಕಡೆ ನೋಡಿ ಎಲ್ಲ.